ಮಾಡೋಕ್ಕಾಗಲ್ಲ. ನಾವು ಮೋಟೋ ವ್ಲಾಗರ್ಸ್ ಎಲ್ಲ ಒಂಥರ ಜೀನಿಯಸ್ ತಿಕ್ಕಲ್ಗಳೇ.
ಆಂಟಿ ಆಂಟಿ ಬಾಯಿಗೆ ಬರ್ಸೋ ಆಂಟಿ, ಜಾಂಬಿ ಅಂತ ಕರಿತಾ ಇದ್ದೆ ನಾನು ಇಂಗ್ಲೀಷ್ ಚಾನಲಲ್ಲಿ. ಕನ್ನಡದಲ್ಲಿ ಏನಾದರೂ ಒಂದು ಹೇಳ್ಕೊಟ್ರು ವರ್ಡು, ಆ ಥರ ಸಡನ್ನಾಗಿ ಕ್ರಾಸ್ ಮಾಡಿ ಬಾಯಿಗೆ ಬರ್ಸ್ತಾರಲ್ಲ, ಅವ್ರಿಗೆ ಏನಾದರೂ ಒಂದು ಹೆಸರಿಡ್ಬೇಕು ನಾವು ಕನ್ನಡದಲ್ಲಿ. ಧೂಳುಗುರು, ಅಯ್ಯಪ್ಪ ದೇವ್ರೇ, ರಜೋ ತಡಿ ತಡಿ, ನಾನು ಹೊಟ್ಟೋಗ್ಬಿಡ್ತೀನಿ ತಡಿ, ನಾನು ಹೊಟ್ಟೋಗ್ತೀನಿ ನಾನು ಹೊಟ್ಟೋಗ್ಬಿಡ್ತೀನಿ. Thank you. ಪಾಪ ಲಾರಿಯವರು ಒಳ್ಳೆಯವ್ರು ಇರ್ತಾರೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಾವು ಬರೋ ಸ್ಪೀಡ್ ಇದೆಯಲ್ಲ, ಆ ಸ್ಪೀಡನ್ನು ಅವ್ರಿಗೆ ಅಕ್ಸೆಪ್ಟ್ ಮಾಡೋಕೆ ರೆಡಿ ಇರಲ್ಲ ಅವರು. ಲೈಕ್ ಅವ್ರ ಪ್ರಕಾರ ಏನೋ ನಾರ್ಮಲ್ ಗಾಡಿಗಳು ಸ್ಲೋ ಹೋಗುತ್ತಲ್ಲ, ಅದಕ್ಕೆ ಅವರು ರೆಡಿ ಇರ್ತಾರೆ ಮಿರರಲ್ಲಿ. ನಮ್ಮಂಥ ಗಾಡಿಗಳಲ್ಲಿ ಎಲ್ಲಿ ತ್ರೀ ಸೆಕೆಂಡ್ಸಲ್ಲಿ ಝೀರೋ ಟು ಹಂಡ್ರೆಡ್ ಎಲ್ಲ ಹೊಡೆಯುತ್ತೆ, ಅವ್ರಿಗೆ ಎಲ್ಲಿ ಇರುತ್ತೆ ಟೈಮು ರೆಸ್ಪಾಂಡ್ ಮಾಡೋದಕ್ಕೆ ಅಂತೂ. ಅದು ಇಂಥ ದೊಡ್ಡ ಗಾಡಿಲ್ಲ, ಬ್ರೇಕ್ ಹಿಡಿದ್ರೆ ಬ್ರೇಕ್ ಹಿಡಿಯಲ್ಲ. ಸೊ ಅವ್ರ ಕಷ್ಟನೂ ನಾವು ಅರ್ಥ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಅವ್ನಿಗೆ ಒಂಚೂರು ಹಾರ್ನು ಮಾಡಲಿಲ್ಲ, ಒಂಚೂರು ರೆವ್ವು ಮಾಡಲಿಲ್ಲ, ಅವ್ನಿಗೆ ಇರಿಟೇಟು ಮಾಡಲಿಲ್ಲ. ತಡಿಗುರು ನಾನು ಹೊಟ್ಟೋಗ್ಬಿಡ್ತೀನಿ ಒಂದು ನಿಮಿಷ, ನೀನು ಹಿಂದೆ ಧೂಳಿದೆ ಅಂತಂದರೆ ಆಯ್ತು ಹೋಗಪ್ಪ ಅಂತ ಬಿಟ್ಬಿಟ್ಟ ನೋಡಿ. ಅರ್ಥ ಮಾಡ್ಕೋಬೇಕು ಬೇರೆಯವ್ರನ್ನ. ಬರೀ ನಮ್ಮ ಹತ್ರ ಒಂದು ಫಾಸ್ಟ್ ಬೈಕ್ ಇದೆ, ನಾವು ಹೇಳ್ದಂಗೆ ನಡಿಬೇಕು ಅಂತ ಹೇಳಿದ್ರೆ ಅವ್ರಿಗೂ ಅವ್ರ ಮನ್ಸು ಬಂದಂಗೆ ಮಾಡ್ತಾರೆ, ಒಂದಿನ ಸರಿಗೆ ಬೀಳುತ್ತವ ಅದೇ. ನಮ್ಮ ಹುಡುಗರಿಗೆ ಇಲ್ಲಿ ರೋಡಲ್ಲಿ ಖುಷಿ ನೋಡಿ, ಅವ್ರಿಗೆ ಚೆನ್ನಾಗಿದ್ಯಾ, ಅವ್ರಿಗೊಂದು ಒಳ್ಳೆ ಫ್ಲೈ ಬೈ ಕೊಡೋಣ. ಇವಾಗ ನೋಡಿ ನೋಡಿ ನಾನು ಇದು ಮಿರರು ಒಳಗಡೆ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಒಳಗಡೆ ಸೆಟ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಫಿಲ್ಟರ್ ಮಾಡೋಕ್ಕೆ ಈಸಿ ಆಗ್ತಿದೆ. ಲೈಕ್ ಗಾಡಿ ಗಾಡಿ ಫಸ್ಟ್ ಆಫ್ ಆಲ್ ಇದು ಅತಿ ಸಣ್ಣ, ಒಂಥರ ಊಟ ಮಾಡದೇ ಇರೋ ಬಿಕಿನಿ ಮಾಡಲ್ ಇವಳು. ಹಾಂ, ಪೆಟ್ರೋಲ್ ಒಂದು ಕುಡಿತಾಳೆ ಓ ಅಂತ. ಸೊ ಆ ಮಿರರ್ ಯಾವಾಗ ಒಳಗೆ ಹಿಂಗೆ ಮಾಡ್ಕೊಂಬಿಟ್ಟು ಆಚೆ ಇರೋದ್ರಿಂದ ಆರಾಮಾಗಿ ನುಗ್ಗಿಸ್ಬೋದು. ನೋಡಿ ಎಷ್ಟು ಗ್ಯಾಪಲ್ಲಿ ಆರಾಮಾಗಿ ನುಗ್ಗುತ್ತೆ. ತರಿಗುರು ನಾನು ಹೊಟ್ಟೋಗ್ತೀನಿ ನಾನು ಹೊಟ್ಟೋಗ್ತೀನಿ ತರಿಯೋ ಹೊಟ್ಟೋಗ್ತೀನಿ ತರಿಯೋ. Yes, thank you thank you. ನನ್ಗೆ ಯಾರ್ಯಾರು ರೆಸ್ಪಾಂಡ್ ಮಾಡ್ಬಿಟ್ಟು ಆ ಥರ ಜಾಗ ಬಿಡ್ತಾರೆ. ಆ್ಯಕ್ಚುಲಿ ನಾನು ಅವ್ರಿಗೊಂದು thanks ಹೇಳ್ತೀನಿ, ಏನಕ್ಕಾರೆ ಅವ್ರಿಗೂ ಒಂಥರ ಖುಷಿ ಆಗ್ಬಿಡುತ್ತೆ. ಕ್ಲಚ್ಚನ್ನು ಯೂಸ್ ಮಾಡಿದ್ದು ಮರೆಯೋಕ್ಕಾಗಲ್ಲ. ಓಕೆ, ಮಗು ಇದೆ, ಬೇಡ ಬಿಡಿ, ಕ್ಲಚ್ ಇಟ್ಕೊಂಡ್ಬಿಡ್ತೀನಿ ಇಲ್ಲಿ. ನೋಡಿ ಇಂಥ ಟೈಮಲ್ಲೆಲ್ಲ ಬೇಕಾಗುತ್ತೆ. ಹಾಂ, ಅಪ್ಪ ಅಮ್ಮಂದ್ರೆ ಅವರು ಹೆಲ್ಮೆಟ್ ಹಾಕೊಳ್ಳಲ್ಲ, ಮಗುಗೂ ಹೆಲ್ಮೆಟ್ ಹಾಕಲ್ಲ. ಅಂಥ ಟೈಮಲ್ಲಿ ಅವ್ರ ಮುಂದೆ ಬಬಾಮ್ ಅಂತ ಹೋಗ್ಬಿಟ್ರೆ ಮಕ್ಳಿಗೆ ತಿಕ್ಲೇರ್ಬಿಡುತ್ತೆ. ಆ ಥರ ಎಲ್ಲ ಡಿಸ್ಟರ್ಬ್ ಮಾಡಬಾರ್ದು. ಇದು ಹಾಂ ಇದು ಆಲ್ಮೋಸ್ಟ್ ಹದಿನಾರು ಲಕ್ಷ ಹದಿನಾರು ಲಕ್ಷ. ಅದೇ ಏನಂತ ಹೇಳಿದ್ರೆ, ನಿಮ್ಮದು ಮಾರುತಿ ಏಯ್ಟ್ ಹಂಡ್ರೆಡ್ ಇದೆಯಲ್ಲ, ಆ ಎಂಜಿನ್ ಇದರಲ್ಲಿದೆ, ಎಂಟುನೂರು ಸಿ ಸಿ. ಹಾಂ, ಇದಕ್ಕೆ ಮೂರು ಸಿಲಿಂಡರ್ ಇದೆ ಗಾಡಿಗೆ. ಹಾಂ, ಹಂಗೆ ಮಾಡುತ್ತೆ ಸೌಂಡು. ಓಕೆ, ಖುಷಿ ಆಯಿತು ಮಾತಾಡಿ. ಹ್ಯಾಪಿ ಗೌರಿ ಗಣೇಶ.
ಸೊ ಅವ್ರಿಗೆ ಇವಾಗ ಕಾರೇ ಗ್ರೇಟು. ಅವ್ರಿಗೆ ಕಾರಲ್ಲಿ ದೊಡ್ಡ ಇಂಜಿನ್ ಬಿಟ್ಟರೆ ಬೈಕಲ್ಲಿ ಅಷ್ಟು ದೊಡ್ಡ ಇಂಜಿನ್ ಇರಲ್ಲ ಅವ್ರ ಪ್ರಕಾರ. ಸೊ ನಾನು ಯಾವಾಗ ಮಾರುತಿ ಏಯ್ಟ್ ಹಂಡ್ರೆಡ್ ಅಷ್ಟು ದೊಡ್ಡ ಇಂಜಿನ್ನು ಈ ಗಾಡೀಲಿ ಇದೆ ಅಂತ ಹೇಳ್ತೀನೋ ಅವ್ರಿಗೆ ಅವಾಗ ಅಯ್ಯಯ್ಯೋ ಅಷ್ಟು ದೊಡ್ಡ ಇಂಜಿನ್ ಈ ಗಾಡಿ ಇದೆಯಾ ಅಂತ ಅವ್ರಿಗೆ ತಲೆಗೆ ಬರುತ್ತೆ. ಅವಾಗ ಅವ್ರಿಗೆ ಅರ್ಥ ಆಗುತ್ತೆ, ಓಕೆ ಅದಕ್ಕೆ ಇದಕ್ಕೆ ಅಷ್ಟು costly.
This is the best thing I have seen today. <laughs> ಇಲ್ಲಿ ನೋಡಿ ಅವ್ರ ಬಿಲ್ಡಿಂಗ್ ಹತ್ತಿರೋದು and defending territory from this guy. ಹಾ, ಇವನ್ಗೆಲ್ಲ ಅರ್ಥ ಆಗ್ತಿದೆ ಅಲ್ವೇನಾ? ಹಾ, ಅರ್ಥ ಆಗ್ತಿದೆ ಅಲ್ವಾ ಎಲ್ಲ? ಹಾ, Kannada ನೀಟಾಗಿ ಅರ್ಥ ಆಗುತ್ತೆ. ಓ ಓ ಓ ಪ್ಲೀಸ್ ಏ ವ್ಲಾಗ್ ಮಾಡೋದು ಬಿಡ ಪ್ಲೀಸ್. ಆಯಿತು, ಪ್ಲೀಸ್ ಪ್ಲೀಸ್ ಕಣ. ನೋಡೋಣ ಹೆಂಗಿದೆ ಅಂತ. I am definitely getting exhaust bro. ಕಾರೇ ಒಂಥರ ಚಪ್ಪಾಳೆ ಹೊಡೆಯೋ ಥರ ಇದೆ ನಿಮಗೆ, ಲೈಕ್ ಸಖತ್ತಾಗಿ ಓಡಿಸ್ತಿದೆ ಓಡಿಸೋ ಅಂತ ಅಂದ್ಬಿಟ್ಟು. ಒಂಥರ ಚಿಕ್ಕ ಮಗುಗೆ ಆಟ ಸಾಮಾನು ಕೊಟ್ಟಂಗಿದೆ ನಿಜವಲ್ಲ, ಲ್ಯಾಂಬೋರ್ಗಿನಿ ಆಟ ಆಡೋಕೆ ಕೊಟ್ಟಂಗಿದೆ ನನಗೆ ಕೈಗೆ. ಓ ಸಾರಿ, ನನಗೆ ಜರ್ಮನ್ ಕಾರ್ ಓಡಿಸೋ ಅಭ್ಯಾಸ ಇರೋದು. ಇಂಡಿಕೇಟರ್ ಹಾಕೋಕೆ ಹೋಗ್ಬಿಟ್ಟು ಇದನ್ನು ಆನ್ ಮಾಡಿದ್ದೀನಿ ನೋಡಿ. ಇಲ್ಲಿ ಇಲ್ಲಿಂದ ಇಲ್ಲಿಗೆ ಪಾಪ್ಸ್ ಕೊಡ್ತೀನಿ ನಿಮಗೆ. ಮ್ಯಾನ್ಯಲ್ ಅಲ್ಲಿ ಓಡಿಸೋ ಮಜಾ ಬೇರೆ ಯಾವ ಗಾಡಿಲೂ ಇಲ್ಲ. ಆ ಥರ ಎಲ್ಲ ಆಪ್ರೇಷನ್ಸ್, ಕಾಲು ಎರಡೂ ಕಾಲುಗಳು ಯೂಸ್ ಮಾಡ್ಕೊಂಡು ಎರಡೂ ಕೈಗಳು ಯೂಸ್ ಮಾಡ್ಕೊಂಡು ಓಡಿಸೋ ಮಜಾನೇ ಬೇರೆ. ಅದು ಏನು ಆಟೋಮೆಟಿಕಲ್ಲಿ ಓಡಿಸೋದು ಖುಷಿ ಇದೆಯೋ ನನಗಂತೂ ಗೊತ್ತಿಲ್ಲ. ಎಲ್ಲೋ ಬಂದು ಕತೆ ಹೇಳ್
ನಾನು ಈ ಗೇರಲ್ಲಿ ಈ ಸ್ಪೀಡಲ್ಲಿ ಹೋದೆ.
ಏನೋ ಮಾಡ್ತಿದ್ಯಲ್ಲ ಅಲ್ಲಿ ನೋಡಿ. ಇನ್ನೇ ಇದ್ ಏನು ಗೊತ್ತಾ, ಎಷ್ಟೊಂದು ಜನಕ್ಕೆ ಬೆಂಗಳೂರಿಗೆ ಬಂದ್ಬಿಡ್ತಾರೆ, ಅವ್ರಿಗೆ ಓಡ್ಸೋಕ್ಕೆ ಬರಲ್ಲ ಗಾಡಿ. ಹಾಂ, ಇವನು ಹಾಕೊಂಡು ಉಗಿತಾನೆ, ಇವಾಗ ಗ್ಯಾರಂಟಿ ಉಗಿತಾನೆ. ಆಮೇಲೆ ಕೇರ್ಲೆಸ್ನೆಸ್ ಏನು ಮಾಡ್ಬಿಡ್ತಾರೆ, ಏನು ಆಗ್ಬಿಡುತ್ತೆ ಅಂತ ಕೇರ್ಲೆಸ್ನೆಸ್. ಅವನನ್ನು ಸುಮ್ಮನೆ ಬೀಳಿಸ್ಬಿಡ್ತಿದ್ದ ಇವತ್ತು. ಇವಳಿಗೆ ಎ ಸಿ ಕೋಲ್ಡ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಆನ್ ಮಾಡಿ ಆಫ್ ಮಾಡಿರ್ತಾಳೆ, ಇಲ್ಲ ಆನ್ ಮಾಡಿರ್ತಾಳೆ, ಏನೋ ಮಾಡಿರ್ತಾಳೆ. ಅಯ್ಯಯ್ಯೋ ನೋಡಿ, ಇದೇ ಕಾಂಟೆಂಟು. ಹಾಂ, ಏನು ಹೇಳ್ತೀರಾ? ಬೇರೆ ಯಾವ ಟೈಮಲ್ಲೂ ಆಗದೆ ಇರೋದು ಇವಾಗ ಆಗ್ತಾ ಇದೆ. ಅಷ್ಟು ಗಾಳಿ ಇದೆ, ತುಂಬ ಕೋಲ್ಡ್ ಇದೆ ಬ್ಯಾಂಗ್ಳೂರ್ ಆ್ಯಕ್ಚುಲಿ. ವೆಲ್ ಎನಿವೇಸ್, ಎಷ್ಟೊಂದು ಜನ ಇದನ್ನು ಪಾವರ್ಟಿ ಬಟನ್ಸ್ ಅಂತ ಹೇಳ್ತಾರೆ. ಏನು ಮಾಡೋದು, ಬಡತನದ ಬಟನ್ಸು ಒಂದೊಂದ್ಸತಿ ಅಕ್ಸೆಪ್ಟ್ ಮಾಡಬೇಕಾಗುತ್ತೆ ರಿಯಾಲಿಟಿನ. ಆಲ್ರೆಡಿ ಒಬ್ಬ ಸಿಗ್ನಲ್ ಬ್ರೇಕ್ ಮಾಡ್ದ ನೋಡಿ ಅಲ್ಲಿ. ಹಾಂ, ಇಂಥವ್ರಿಂದನೇ ಆಕ್ಸಿಡೆಂಟ್ ಆಗೋದು, ಇನ್ನೇನಿಲ್ಲ. ಆಕ್ಸಿಡೆಂಟ್ ಆಗುತ್ತೆ, ಆಮೇಲೆ ನೀವು ಫಸ್ಟ್ ಕ ಏನದು ಫಸ್ಟ್ ಪರ್ಸನ್ ಇನ್ಶೂರೆನ್ಸು, ಓನರ್ ಇನ್ಶೂರೆನ್ಸೇ ಕ್ಲೈಮ್ ಮಾಡಿಕೊಂಡು ತಲೆ ಎಲ್ಲ ಹಾಳು ಮಾಡ್ಕೋಬೇಕಾಗತ್ತೆ. ಅಲ್ಲ, ಲೆಫ್ಟ್ ಇಂಡಿಕೇಟರ್ ಹಾಕ್ಬಿಟ್ಟು ಮೈನ್ ಇದ್ರಲ್ಲಿ ಓಡಾಡ್ತೀಯಲ್ಲ ಗುರು ನೀನು. ಹಾಂ, ಇವನ್ ಯಾರೋ ಇಲ್ಲಿಂದ ಇಳ್ಕೊಂಡ್ ಬಂದ. ಮೇಕೆ ಚೆನ್ನಾಗಿದೆ. ಹೆಲೋ, ಆ ಮೇಕೆಗೂ ಫುಲ್ ಖುಷಿ ಆಗ್ತಾ ಇದೆ ಅಲ್ಲ ಗಾಡಿ ನೋಡೋದಕ್ಕೆ.
My god.
So ಏನಂತ ಹೇಳಿದ್ರೆ, ನೀವು ಬೈಕಲ್ಲಿ ಹೋಗ್ಬೇಕಾದ್ರೆ ನೀವು ನನ್ನನ್ನು ಫಿಲ್ಟರ್ ಮಾಡೋದು ನೋಡ್ತಿರ್ತೀರಾ. ಸಿ, ಅಷ್ಟೊಂದು ಅಗ್ರೆಸಿವ್ ಆಗಿ ಕಾರಲ್ಲಿ ಫಿಲ್ಟರ್ ಮಾಡೋಕ್ಕಾಗಲ್ಲ, ನನ್ನ ಕೈಲಾಗಲ್ಲ, ಓಕೆನಾ? ಬಟ್ ನನಗೇನು ಫಿಲ್ಟ್ರಿಂಗ್ ಬರುತ್ತೋ ನಾನು ನಿಮ್ಗೆ ತೋರಿಸೇ ತೋರಿಸ್ತೀನಿ ನೋಡಿ. ಆಪೋಸಿಟ್ ಡೈರೆಕ್ಷನಲ್ಲಿ ಬರೋದು, ಹಾಂ, ಇದೆಲ್ಲ ನಡೀತಿರುತ್ತೆ ಬೆಂಗಳೂರಲ್ಲಿ. ನೀವು ಅದಕ್ಕೆ ಕೇರ್ಫುಲ್ ಆಗಿ ನೀವಿರಬೇಕು. ನನಗೆ ಎಷ್ಟೊಂದು ಜನ ಅದು ಆ ವಿಡಿಯೋ ಹಾಕಿದ್ಮೇಲೆ ಕತೆಗಳು ಹಾಕ್ತಾ ಇದ್ರು. ಲೈಕ್ ಗುರು, ನಾನು ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ರಿನ್ಯೂ ಮಾಡೋದ್ರಲ್ಲಿ ಜಸ್ಟ್ ಒನ್ ಡೇ ಡಿಲೇ ಮಾಡಿದೆ, ಅದರಿಂದ ನಂಗೆ ಹತ್ತು ಲಕ್ಷ ಲಾಸ್ ಆಗೋಯ್ತು, ಐದು ಲಕ್ಷ ಲಾಸ್ ಆಗೋಯ್ತು, ಹದಿನೈದು ಲಕ್ಷ ಲಾಸ್ ಆಗೋಯ್ತು, ನನ್ನ ಕಾರ್ಗೆ ರಿಪೇರಿ ಮಾಡ್ಸೋಕ್ಕೆ ಆಗಲಿಲ್ಲ, ಅದು ಇದು ಅಂತೆಲ್ಲ ಹೇಳ್ತಾ ಇದ್ರು. ಅದನ್ನು ಕೇಳಿಸ್ಕೊಂಡ್ಮೇಲಂತೂ ನಂಗೆ ಇನ್ನೂ ಓಕೆ ಗುರು, ಇನ್ಮೇಲಿಂದ ಇನ್ಶೂರೆನ್ಸ್, ಗಾಡಿ ಇನ್ಶೂರೆನ್ಸ್ ಎಸ್ಪೆಷಲಿ ಅಂತ ಹೇಳಿದ್ರೆ ಕರೆಕ್ಟಾಗಿ ರಿನ್ಯೂ ಮಾಡಿಸ್ತಾ ಇರಬೇಕು, ಅದ್ರಲ್ಲಿ ಡಿಲೇ ಮಾಡಬಾರ್ದು, ಅದ್ರಲ್ಲಿ ಲೇಸಿನೆಸ್ ತೋರಿಸ್ಬಾರ್ದು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ ನಾನು. ನಾನು ಶ್ರುತಿಗೂ ಇದೇ ಹೇಳ್ಕೊಟ್ಟಿರೋದು, ಒಂದು ಲೇನ್ ಚೇಂಜ್ ಮಾಡಬೇಕಾದ್ರೂ ಪ್ಲೀಸ್ ಯೂಸ್ ಇಂಡಿಕೇಟರ್. ಬೇರೆಯವ್ರು ಮಾಡ್ತಾರೋ ಇಲ್ವೋ ಬೇಕಾಗಿಲ್ಲ, ಬೇರೆಯವ್ರು ಹೇಳ್ ತಿಂತಾರೆ ಅಂತ ನಾವು ಹೇಳ್ ತಿನ್ನೋಕ್ಕಾಗತ್ತಾ ಇಲ್ವಾ? ಅದನ್ನ ಮಾಡಬಾರ್ದು. ಮತ್ತು ಇದೊಂದು ಶೋಕಿ ಮಾಡಬೇಡ್ರಪ್ಪ, ನಿಜ ಹೇಳ್ತೀನಿ. ಹೆಲ್ಮೆಟ್ನ ಸೈಡ್ಗೆ ಹಾಕೊಂಡು ಖಾಲಿ ಇದ್ರಲ್ಲಿ ಓಡಿಸ್ಕೊಂಡು ಹೋಗೋದು. ನಾನು ಇದನ್ನ ಟೂ ತೌಸಂಡ್ ಸಿಕ್ಸ್ಟೀನಿಂದ ಅದನ್ನ ಹೇಳ್ತಾ ಇದ್ದೀನಿ. Thank god, ಏನು ಗೊತ್ತಾ, ನನಗೆ ಸಿಗೋ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಅದನ್ನು ಫಾಲೋ ಮಾಡ್ತಾ ಇದ್ದಾರೆ. ಲೈಕ್ ಓಕೆ, ನಾವು ಹೆಲ್ಮೆಟ್ ಹಾಕೊಂಡು ಓಡಿಸ್ತೀವಿ, ನನ್ನಂತ ನೋಡಿ, ನನ್ನಂತ ತಿಕ್ಕಲ್ ನನ್ನ ಮಗ ಕಾರ್ ಒಳಗೂ ಹೆಲ್ಮೆಟ್ ಹಾಕೊಂಡು ವ್ಲಾಗ್ ಮಾಡೋ ಥರ ಆಗಿದೆ. ಸೊ ಇಮ್ಯಾಜಿನ್ ಮಾಡಿ. So helmet is very very important, ಓಕೆನಾ? ಈ ಥರ ಪ್ಲೀಸ್ ಹೋಗಬೇಡಿ. ಒಂದು ಚಿಕ್ಕ ಆಕ್ಸಿಡೆಂಟು, ಸಿಟಿ ಒಳಗೆ ಜಾಸ್ತಿ ಆಕ್ಸಿಡೆಂಟ್ಸ್ ಆಗೋದು, ಓಕೆನಾ? ಒಂದು ಚಿಕ್ಕ ಆಕ್ಸಿಡೆಂಟ್ ಆದರೆ ಸುಮ್ಮನೆ ನೆಗೆಟಿವ್ ಎಫೆಕ್ಟ್ ಆಗುತ್ತೆ. ಏನಕ್ಕೆ ಅದನ್ನು ಮಾಡಬೇಕು? Is it Ducati S ಡಿನಾ ಅದು? ಏನು ಎಸ್ ಎಸ್ ಡಿ ಎಷ್ಟು ಬಾಂಬಾಗಿ ಕಾಣಿಸ್ತಾ ಇದೆ ಯೆಲ್ಲೋ ಕಲರಲ್ಲಿ. ವಾವ್, ಆ ಗಾಡಿನೆಲ್ಲ ಓಡಿಸ್ಬೇಕು, ಮಾಡ್ಬಿಟ್ಟು ರಿವ್ಯೂಸ್ ಮಾಡ್ತೀನಿ ನಿಮಗೆ, ಮಾಡೇ ಮಾಡ್ತೀನಿ. ಅಲ್ಲಿ ನೋಡಿ ಅದು, ವಾವ್, ಎಸ್ ಡಿ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಗೊತ್ತಿರಲಿಲ್ಲ. ಒಂಥರ ಡುಕಾಟಿ ಮರ್ತೋಯ್ತು ನಂಗೆ ಅದು, ಸ್ಕ್ರಾಂಬ್ಲರ್ ಡುಕಾಟಿ ಯಾವುದೋ ಒಂದಿದೆ, ಸೇಮ್ ಹಂಗೆ ಇದೆ. ಸೊ ನಿಮಗೆ ಈ bangalore reaction ವಿಡಿಯೋದಲ್ಲಿ ಕಾರು ಬೈಕು ಎಲ್ಲ ಮಿಕ್ಸು ಎಲ್ಲ ಕೊಡೋಣ ಅಂತ. ಆಲ್ರೆಡಿ ಬೆಲ್ಲ ಜೊತೆ ಮಾಡಿದ್ದು ಫಸ್ಟು bangalore reaction video ಹಾಕಿದ್ದೀನಿ ನೋಡಿ, ಅದು ಸಖತ್ತಾಗಿ ಬಂದಿದೆ. ಎಲ್ಲರೂ ಕಾರಲ್ಲಿ ಡ್ಯಾಶ್ ಕ್ಯಾಮು ಇಲ್ಲೆಲ್ಲ ಹಾಕೊಂಡು ಹೋಗ್ತಾ ಇದ್ರೆ ನಾನು ನೋಡಿದ್ರೆ ತಲೆಗೆ ಹಾಕೊಂಡು ಓಡಿಸ್ತಾ ಇದ್ದೀನಿ. ಈ ಹುಡುಗರಲ್ಲಿ ನೋಡಿದ್ರೆ ಪಕ್ಕಾ ತಿಕ್ಲು ಅನ್ಕೊಂತಾರೆ, ಬಟ್ ಏನು ಮಾಡೋಕ್ಕಾಗಲ್ಲ. ನಾವು ಮೋಟೋ ವ್ಲಾಗರ್ಸ್ ಎಲ್ಲ ಒಂಥರ ಜೀನಿಯಸ್ ತಿಕ್ಕಲ್ಗಳೇ.